YALBURGI ಪಟ್ಟಣದ ಶ್ರೀ ಗ್ರಾಮದೇವತೆಯ ಜಾತ್ರಾ ಮಹೋತ್ಸವ ಐದು ದಿನ ನೆರವೇರಿದ್ದು, ಇಂದು ಕೊನೆಯ ದಿನದ ಜಾತ್ರಾ ಮಹೋತ್ಸವವಾಗಿದ್ದು, ವಿಜೃಂಭಣೆಯಿಂದ ಈ ಒಂದು ಜಾತ್ರೆಯನ್ನ ನಡೆಸಲಾಯಿತು. ಇಂದು ಕೊನೆಯ ದಿನದ ಸಂಭ್ರಮದಲ್ಲಿ ಎಲ್ಲ ಯುವಕರು, ಹಿರಿಯರು ಕೂಡಿಕೊಂಡು ಮಡಿಯುಡಿಯಿಂದ ಸ್ನಾನ ಮಾಡಿ ದೇವರಿಗೆ ವಿಶೇಷವಾಗಿರುವಂತಹ ಪೂಜೆಯನ್ನ ಸಲ್ಲಿಸಿ ಮಣ್ಣಿನ ಮಡಿಕೆಯಲ್ಲಿ ಹಾಲು ಹಾಕಿಕೊಂಡು ಯಲಬುರ್ಗಾ ಸೀಮೆಯ ಸುತ್ತಮುತ್ತಲೂ ಯಾವ ದುಷ್ಟ ಶಕ್ತಿಗಳು ನಮ್ಮ ಗ್ರಾಮದ ಒಳಗೆ ಅಥವಾ ತಮ್ಮ ಗ್ರಾಮದ ಸೀಮೆಯ ಸುತ್ತಮುತ್ತಲೂ ಬರಬಾರದು ಎಂಬ ನಿಟ್ಟಿನಲ್ಲಿ ಈ ಒಂದು ಹಾಲನ್ನ ನಮ್ಮ ಗ್ರಾಮದ ಸುತ್ತಲೂ ಸೀಮೆಗೆ ಹಾಕಲಾಗುತ್ತದೆ ಎಂದು ಅಂತವಾಡಿ ಉಳ್ಳಾಗಡ್ಡಿಯವರು ಹೇಳಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಯುವ ಮುಖಂಡರಾದಂತಹ ಶಿವಕುಮಾರ್ ಮಾತನಾಡಿ, ಭೂಮಿ ತಾಯಿಗೆ ಹಾಲು ಹಾಕುವುದರಿಂದ ಮಳೆ ಬೆಳೆ ಚೆನ್ನಾಗಿ ಬರಲೆಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇವೆ ಮತ್ತು ಆಯುಧ ಹಿಡಿದು ಹೋಗುವುದರಿಂದ ದುಷ್ಟ ಶಕ್ತಿಗಳು ದೂರವಾಗುತ್ತವೆ ಎಂದು ಈ ಒಂದು ಆಯುಧವನ್ನ ಹಿಡಿದುಕೊಂಡು ಹೋಗಲಾಗುತ್ತೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಂಬರೀಶ್ ಹುಬ್ಬಳ್ಳಿ, ಸಂಗಣ್ಣ ತೆಂಗಿನಕಾಯಿ, ದಾನಂದ್ ಗೌಡ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ನಾವು ಯಲಬುರ್ಗಾ ದ್ಯಾವಾಂಬಿಕಾ ದೇವಿ ದೇವಸ್ಥಾನದ ಪರವಾಗಿ ಒಂದೆರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಗ್ರಾಮಕ್ಕೆ ಸುಭಿಕ್ಷೆ ಆಗಲಿ, ಒಳ್ಳೆಯ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತು ಬರಲಿ, ಗ್ರಾಮದೊಳಗೆ ಯಾವುದೇ ಕೆಡುಕಾಗಬಾರ್ದು. ಒಳ್ಳೆಯ ಉದ್ದೇಶದಿಂದ ಎಲ್ಲರಿಗೆ ಹಾಲಿನಂತಾಗ ಒಳ್ಳೆಯ ಪ್ರ ಪ್ರಚುರವಾದ ಏನಂದ್ರೆ ಬೆಳೆ ಬರಲಿ, ರೈತಾಪಿ ವರ್ಗಕ್ಕೆ ಒಳ್ಳೆಯ ಉದ್ದೇಶ ಇಟ್ಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಇಟ್ಕೊಂಡು ಗ್ರಾಮಕ್ಕೆ ಹಾಲು ಎರಿತೀವಿ. ಈ ಹಾಲೇರೋ ಉದ್ದೇಶ ಏನಂದ್ರೆ, ಹಾಲಿನಂತಾಗ ಏನು ಗ್ರಾಮಕ್ಕೆ ಎಲ್ಲೆಲ್ಲಿ ಹಾಲು ಬೀಳ್ತದ ನಮ್ಮ ಸೀಮೆ ಒಳಗೆ, ಆ ಸೀಮೆಲಿಂದ ಒಳಗೆ ಬರ್ತಕ್ಕಂಥ ಯಾವುದೇ ದುಷ್ಟ ಶಕ್ತಿಗಳು ನಮ್ಮ ಗ್ರಾಮಕ್ಕೆ ಪ್ರವೇಶ ಮಾಡಬಾರ್ದು. ಆಮ್ಯಾಗ ಯಾವುದೇ ರೀತಿಯಿಂದ ಏನು ರೋಗ ರುಜಿನಗಳು ನಮ್ಮ ಗ್ರಾಮಕ್ಕೆ ಬರಬಾರ್ದು. ರೈತಾಪಿ ವರ್ಗಕ್ಕೆ ಹರ್ಷವನ್ನು ಕೊಟ್ಟು ಮಳೆ ಬೆಳೆ ಸಮೃದ್ಧಿಯಾಗಿ ಕೊಡಲಿ ಅಂತೇಳಿ ಅದು ಹಿಂದಿನಿಂದ ಹಿರಿಯರು ಮಾಡ್ಕೊಂಡ್ ಬಂದ್ರೆ ಆ ಸಂಕೇತವಾಗಿ ಹಾಲು ಎರೆಯೋದು ನಾವು ಮಾಡ್ತೀವಿ.
ಸರ್, ಆಯುಧ ಹಿಡ್ಕೊಂಡು ಬ ಹಾಲೇರಿಯೋದು ಇದು.
ಹಾಲು ಆಯುಧ ಇಟ್ಕೊಂಡು ಏನಪ್ಪ ಅಂದ್ರೆ ವಿಜಯದ ಸಂಕೇತ ಅದು.
ಅದು ದೇವಿ ದೇವಿಯ ಸಿಂಬಲ್ ಅದು.
ಹ್ಞೂ ಹ್ಞೂ
ದೇವಿಯ ಆಯುಧ ಅಂದ್ರೆ ದೇವಿಯ ಸಿಂಬಲ್.
ದೇವಿ ಸಿಂಬಲ್.
ಹ್ಞೂ
ಯಾವ ದುಷ್ಟ ಶಕ್ತಿಗಳು ಯಾವ ಬರ್ತಾವ ಹೋಗುವಂತ ಅವೆಲ್ಲ ಹೊಡೆದು ಹಾಕುವಂತ ಶಕ್ತಿ ಆ ಆಯುಧದಲ್ಲಿ ಇರ್ತ. ಅದಕ್ಕೆ ಆ ದೇವಿ ಏನೈತೆ ಆಯುಧ ಹಿಡ್ಕೊಂಡಿರ್ತಾಳ.
ಹ್ಞೂ
ಆ ಆಯುಧದಿಂದ ಎಲ್ಲರೂ ಆ ಸರಿದು ಹಿಂದಕ್ಕೆ ಸರಿತಿರ್ತಾರ. ಅದೇ ಉದ್ದೇಶಕ್ಕಾಗಿ ಬೇರೆ ಏನು ಇರೋದಿಲ್ಲ.
Right sir.
ಪ್ರಾರ್ಥನೆ. ದಯಮಾಡಿ ತಾವು ಹಾಲಿನ ಕೊಡದಿಂದ ಹೋಗುವಂತ ಭಕ್ತಾದಿಗಳು ಯಾವ ತರದ ಅಹಿತಕರ ಘಟನೆಗಳನ್ನು ಆಗದಂತೆ ಹಿರಿಯರು ತಾವೆಲ್ಲರೂ ಮಕ್ಕಳಿಗೆ ಮಕ್ಕಳು ಬಂದಿರ್ತಾರ, ಅವರೆಲ್ಲರಿಗೆ ಸಹಕಾರ ಕೊಟ್ಟು ಒಳ್ಳೆ ರೀತಿ ಯಾವ ತರ ಇದು ಇಲ್ಲಂತ ತಾವೆಲ್ಲರೂ ಶಾಂತ ರೀತಿಯಿಂದ ಹಾಲೆರೆದು ಬಂದ್ರ ಆ ದೇವಿ ತೃಪ್ತಿ ಆಗುತ್ತೆ. ನಾವು ಹಾಲೆರೆದಂತ ಭೂಮಿ ಭೂಮಿ ತಾಯಿ ನಮಗ ಅನ್ನ, ಆಯುರಾರೋಗ್ಯ, ಸುಖ, ಸಿರಿ ಸಂಪತ್ತು ಎಲ್ಲ ಊರಿನ ಸರ್ವಧರ್ಮ ಜನಾಂಗಕ್ಕೆ ಮಾಡ್ತಾಳ ಅಂತ ನಾನು ಹೇಳಿಕೆ ಇಚ್ಛಾ ಪಡ್ತೇನೆ. ದಯವಿಟ್ಟು ತಾವೆಲ್ಲರೂ ಶಾಂತ ರೀತಿಯಿಂದ ಭೂಮಿ ತಾಯಿಗೆ ಹಾಲೆರೆದು ಬಂದ್ರೆ ನಮ್ಮ ಜೀವನ ಹಾಲಿನಂಗ ಇರ್ತೈತಿ ಅನ್ನೋದು ವಿಚಾರ ಮಾಡಿಕೊಡ್ರಿ ಎಲ್ಲಾರು. ಇದ್ರಾಗೆ ಯಾರಿಗೇನು ಇದಿಲ್ಲ, ಎಲ್ಲ.
ಒಳ್ಳೆಯ ರೀತಿಯಿಂದ ಎದ್ದು ಬಂದು ಆ ದೇವಿ ಕೃಪೆಗೆ ಪಾತ್ರರಾಗಿ ಆಶೀರ್ವಾದ ಪಡೆದು ನಮ್ಮೂರಿಗೆ ಯಾವ ತರದ ಜಾತಿ ಕೋಮು ಗಲಭೆ ಯಾವ ಇಲ್ಲ, ಅದನ್ನು ನಾವೆಲ್ಲರೂ ನಮ್ಮ ಮಕ್ಕಳಿಗೆ ಪಾಠವನ್ನು ಹೇಳಿಕೊಟ್ಟು ನಡೆಸಿಕೊಡ್ಬೇಕಂತ ಹೇಳಿ ತಮ್ಮೆಲ್ಲರಿಗೂ ನಾನು ಶರಣ ಶರಣಾರ್ಥಿಗಳು.